ಸರಿ ಸರ್, ಗುರುಗಳೇ, ಈಗ ಮುಂದಕ್ಕೆ.
ಓಂ ಅಸತೋ ಮಾ ಸದ್ಗಮಯ ತಮಸೋ ಮಾ ಜ್ಯೋತಿರ್ಗಮಯ ಶಾಂತಿ ಶಾಂತಿ ಶಾಂತಿ.
ಕುಮಾರ್ ಸರ್,
ಕೈ ಇಟ್ಕೊಳ್ಳಿ ಸರ್.
ಈ ಕಡೆ ಬನ್ನಿ.
ಇಲ್ಲ, ಆಕ್ಟಿವ್ ಆಗಿದ್ದಾರೆ.
ಜಗದೀಶ್ ಅವರಿಗೆ ಬಹಳ ದೊಡ್ಡ ಜವಾಬ್ದಾರಿ ಅದು. ಇನ್ನ ಯಾವುದೇ ಕಾರಣಕ್ಕೂ ಬೂತ್ನಲ್ಲಿ 800 ಓಟ್ ಇತ್ತು ಅಂತಂದ್ರೆ ಎಷ್ಟು ಪೋಲಾಗುತ್ತೋ ಅಷ್ಟು ಓಟನ್ನ ನಮ್ಗೆ ಭಾರತೀಯ ಜನತಾ ಪಾರ್ಟಿಗೆ ಹಾಕ್ಸೋ ಅಂತ ಬಹಳ ದೊಡ್ಡ ಜವಾಬ್ದಾರಿ ಜಗದೀಶ್ ಅವ್ರ ತಲೆ ಮೇಲಿದೆ, ಅವರ ಹೆಗಲ ಮೇಲಿದೆ. ಆ ವಿಶ್ವಾಸವನ್ನ ನೀವೆಲ್ಲರೂ ಅವ್ರನ್ನ ಬೂತ್ ಅಧ್ಯಕ್ಷರು ಮಾಡೋ ನಿಟ್ಟಿನಲ್ಲಿ ನೀವೆಲ್ಲರೂ ಒಂದು ಘೋಷಣೆಯನ್ನ ಮಾಡಿದ್ದೀರಿ, ಭಾರತೀಯ ಜನತಾ ಪಾರ್ಟಿಗೆ ನಮ್ಮ ಬೆಂಬಲ ಇದೆ ಅಂತ ಹೇಳಿ. ಒಂದು ಬೂತ್ ಅಧ್ಯಕ್ಷನ ಘೋಷಣೆಗೆ ನೀವು ಯೋಚನೆ ಮಾಡಿ, ಒಬ್ರು ಡೆಲ್ಲಿಯಿಂದ ಬರ್ತಾರೆ, ಒಬ್ರು ಶಾಸಕರು ಬರ್ತಾರೆ, ಒಬ್ರು ನಿಕಟಪೂರ್ವ ಜಿಲ್ಲಾ ಅಧ್ಯಕ್ಷರು ಮತ್ತೆ ನಿಗಮ ಮಂಡಳಿ ಅಧ್ಯಕ್ಷರು ಬರ್ತಾರೆ. ಇಷ್ಟು ಜನ ಬಂದು ಒಬ್ಬ ಪಾರ್ಟಿಯ ಬೂತ್ ಅಧ್ಯಕ್ಷನ ಘೋಷಣೆ ಮಾಡ್ತಾರೆ ಅಂತಂದ್ರೆ ಇದು ಭಾರತೀಯ ಜನತಾ ಪಾರ್ಟಿನಲ್ಲಿ ಮಾತ್ರ ಸಾಧ್ಯ. ಆ ಭಾರತೀಯ ಜನತಾ ಪಾರ್ಟಿಗೆ ನೀವೆಲ್ಲರೂ ಮನಸ್ಸನ್ನ ಕೊಟ್ಟು ಕೆಲಸ ಮಾಡೋ ನಿಟ್ಟಿನಲ್ಲಿ ಇವತ್ತಿಂದ ಪ್ರಾರಂಭ ಮಾಡಬೇಕು. ಒಂದೇನು ಅಂತಂದ್ರೆ, ಸಂಘಟನೆಯಲ್ಲಿ ಬೂತ್ ಅಧ್ಯಕ್ಷ ಗಟ್ಟಿಯಾಗಿ ಧ್ವಜ ಹಿಡಿದಿದ್ದಾನೆ ಅಂತಂದ್ರೆ ಡೆಲ್ಲಿಯ ರೆಡ್ ಫೋರ್ಟ್ ಮೇಲೆ ನಮ್ಮ ಪಾರ್ಟಿಯ ಒಬ್ಬ ವ್ಯಕ್ತಿ ಧ್ವಜವನ್ನ ಹಾರಿಸ್ತಾರೆ. ಅಂದ್ರೆ ಬೂತ್ ಅಧ್ಯಕ್ಷ ಗಟ್ಟಿ ಇದೆ ಅಂತಂದ್ರೆ ಮಂಡಲ ಗಟ್ಟಿ ಇರುತ್ತೆ, ಜಿಲ್ಲೆ ಗಟ್ಟಿ ಇರುತ್ತೆ, ರಾಜ್ಯ ಗಟ್ಟಿ ಆಗುತ್ತೆ. ಆ ನಿಟ್ಟಿನಲ್ಲಿ ಒಬ್ಬ ಬೂತ್ ಅಧ್ಯಕ್ಷ ಕೆಲಸವನ್ನ ಮಾಡಬೇಕು. ಕೊಟ್ಟ ಮಾತಿಗೆ ತಪ್ಪಲಾರ್ದಂತ ಒಂದು ರಾಜಕೀಯ ಪಕ್ಷ ಅಂತಂದ್ರೆ ಅದು ಭಾರತೀಯ ಜನತಾ ಪಾರ್ಟಿ ಮಾತ್ರ.
ಹಿಂದೆ ಹೋಗ್ತಾ ಇದ್ದಾರೆ. ಮುಂದೆ ದಿನಗಳಲ್ಲಿ ನಾವೆಲ್ಲ ಅಧಿಕಾರ ಹಿಡಿಯಲಿ ಇದ್ದೀವಿ. ಯಾಕಂದರೆ ಪಕ್ಷ ಯಾವತ್ತೂ ಯಾರು ಬರ್ತಾರ ಯಾರು ಹೋಗ್ತಾರ ಪಕ್ಷ ಅಂತ ಕಂಡು ಹಿಡ್ಕೊಂತಾನೆ ಭಾರತೀಯ ಜನತಾ ಪಾರ್ಟಿಯಲ್ಲಿ. ನಾನೆಲ್ಲರೂ ಇನ್ನೊಬ್ಬರು ಬಂದೇ ಬರ್ತಾರೆ ಅಂತ ಪಕ್ಷ ಇದು. ಯಾಕಂದರೆ ಪಕ್ಷದ ಮೇಲೆ ಅನೇಕ ಕಾರ್ಯಕರ್ತರು ಇದ್ದಾರೆ, ಡಿಪೆಂಡ್ ಆಗಿದ್ದಾರೆ, ಇದು ನಮ್ಮ ಪಕ್ಷ ಅಂತ ಡಿಪೆಂಡ್ ಆಗಿದ್ದಾರೆ. ಅದಕ್ಕೆ ನಾವೆಲ್ಲರೂ ಇವತ್ತು ಮುಂದಿನ ದಿನಗಳಲ್ಲಿ ಚುನಾವಣೆಗಳು ಬರ್ತವೆ. ನಾವೆಲ್ಲರೂ ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತ್ ಜನವರಿ ಸ್ಟಾರ್ಟ್ ಆಗ್ತವೆ. ಜನವರಿಯಲ್ಲಿ ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತಿಲಿ ಸ್ಟಾರ್ಟ್ ಆಗ್ತವೆ. ಅದಕ್ಕೆ ಯಾವುದಾದ್ರು ಕಾರ್ಯಕರ್ತ ನಿಂತ್ಕೊಬೋದು. ನಾವು ಯಾರೋ ಬಂದು ನಿಂತ್ಕೊಲ್ಲ, ನಾನು ಚಿದಾನಂದ ಗೌಡರು ಹನುಮಂತೇಗೌಡರು ನಿಂತ್ಕೊಂಬಲ್ಲ. ಯಾರಾದರೂ ಕಾರ್ಯಕರ್ತ ನಿಂತ್ಕೊಂಬೋದ ಚುನಾವಣೆಗಳು ಇವೆಲ್ಲನ. ಅದಕ್ಕೆ ನಾವೆಲ್ಲರೂ ಗಟ್ಟಿಯಾಗಿ ನಿಂತ್ಕೊಂಡು ಹೋರಾಟ ಮಾಡಬೇಕು. ಚುನಾವಣೆ ಸೋತ್ವಿ ಅಂತೇಳಿ ಮನೆಗಿರಬಾರ್ದು. ಸೋಲೋದು ನಮ್ದು ಅಲ್ಲ, BJP ಮನ್ದುಟ್ಟು ಸೋಲೋದು, ಅದು ಹೆದರಬಾರ್ದು. ನಾವು ಗೆದ್ದೇ ಗೆಲ್ಲಿದ್ದೀವಿ. ಈಗ MLA ಗೆದ್ದೇ ಗೆದ್ವಲ್ಲ. ತಾಲೂಕು ಪಂಚಾಯತಿಯಲ್ಲಿ ಅವಾಗ ಯಾರೆಲ್ಲ ಅಲ್ಲ, ಮೇಡಮ್ನವರೊಬ್ಬರೇ ಇನ್ಚಾರ್ಜ್, ನಾನೊಬ್ಬನೇ ಇದ್ದಿದ್ದು ಅವಾಗ. ನಿಮ್ಮಂಥ ಹುಡುಗರನ್ನೆಲ್ಲ ಕಟ್ಕೊಂಡು.
ರಾಷ್ಟ್ರೀಯ ಪಕ್ಷ, ಆ ರಾಷ್ಟ್ರೀಯ ಪಕ್ಷದ ಜೊತೆ ನಾವು ಜೋಡಿಸ್ಕೊಳ್ಳಿಲ್ಲ ಅಂದರೆ ನಮಗೆ ಲಾಸ್ ಬಿಟ್ಟರೆ ಪಕ್ಷಕ್ಕೇನು ಲಾಸ್ ಇಲ್ಲ. ದೇಶದ ಚುಕ್ಕಾಣಿ ಹಿಡ್ದಿರೋದು ಭಾರತೀಯ ಜನತಾ ಪಕ್ಷ. ಅದರಲ್ಲಿ ನಾವು ಒಂದಾಗಲಿಲ್ಲ ಅಂದರೆ ನಮಗೆ ಲಾಸ್ ಬಿಟ್ಟರೆ ಪಕ್ಷಕ್ಕಾಗಲಿ ಅಥವಾ ದೇಶ ಆಳೋರ್ಗಾಗಲಿ ಏನು ನಷ್ಟ ಆಗಲ್ಲ. ಹಾಗಾಗಿ ಇದನ್ನು ಮುಖ್ಯವಾಹಿನಿ ಅಂತ ಕರಿತೀವಿ. ಈ ರಾಷ್ಟ್ರೀಯ ಪಕ್ಷದ ಮುಖ್ಯವಾಹಿನಿಗೆ ನಾವು ಸೇರ್ಕೋಬೇಕು ಬಿಟ್ಟರೆ, ಹಿಂದೆ ವಾತಾವರಣ ಬೇರೆ ಬೇರೆದಿತ್ತು, ಪ್ರಾದೇಶಿಕ ಪಕ್ಷಗಳು ಬೇರೆ ಬೇರೆ ಎಲ್ಲ ಇತ್ತು ವಾತಾವರಣ. ಆದರೆ ಈಗ ಕಾಲ ಬದಲಾಗಿದೆ. ಇಡೀ ದೇಶದಲ್ಲಿ ಬಹುಪಾಲು ರಾಜ್ಯಗಳನ್ನು ಭಾರತೀಯ ಜನತಾ ಪಕ್ಷ ಆಕ್ರಮಿಸ್ಕೊಂಡಿದೆ. ಸ್ವಲ್ಪ ಹೆಚ್ಚು ಕಮ್ಮಿ ಎಲ್ಲ ರಾಜ್ಯಗಳಲ್ಲಿ ಮುಕ್ಕಾಲು ಭಾಗ. ಇವತ್ತು ಕಾಂಗ್ರೆಸ್ ಅನ್ನೋದು ಹೇಳೋ ಹೆಸರಿಲ್ಲ. 3-4 ರಾಜ್ಯಗಳು ಬಿಟ್ಟರೆ ಇನ್ನೆಲ್ಲೂ ಕೂಡ ಕಾಂಗ್ರೆಸ್ ಇಲ್ಲ. ಈಗಲೂ ಕೂಡ ಈ ರಾಜ್ಯ ಒಂದು ಬಿಟ್ಟರೆ ಅದೇನೋ ಒಂದು ತಾತ್ಕಾಲಿಕವಾಗಿ ಕ್ಷಣಿಕವಾಗಿ ನಮ್ಮಲ್ಲಿ ಆದಂಥ ಕೆಲವು ವೈಪರೀತ್ಯಗಳು, ನಮ್ಮ ಪಕ್ಷ ಆಡಳಿತ ನಡೆಸಿದಂಥ ಸಂದರ್ಭದಲ್ಲಿ ಆದಂಥ ನಮ್ಮದೇ ಆದಂಥ ತಪ್ಪುಗಳಿಂದ ಅವ್ರಿಗೆ 136, 138 ಸೀಟ್ ಬಿಟ್ಟರೆ ಅದು ಶಾಶ್ವತವಾಗಿರಲ್ಲ. ಇನ್ನು ಕೇವಲ ಇನ್ನು 3 ವರ್ಷಕ್ಕೆ, 2.5 ವರ್ಷಕ್ಕೆ, 2 ವರ್ಷಕ್ಕೆ ಚುನಾವಣೆ ಬರುತ್ತೆ. ಆ ಸಂದರ್ಭದಲ್ಲಿ ಬದಲಾಗತ್ತೆ. ನಮ್ಮ ಉದ್ದೇಶ ಇಷ್ಟೇ, ಈ ತಾಲ್ಲೂಕಿನಲ್ಲಿ ಅಷ್ಟೇ ಅಲ್ಲ, ಈ ರಾಜ್ಯದಲ್ಲಿ ಭಾರತೀಯ ಜನತಾ ಪಕ್ಷದ ಕೇಂದ್ರ ನಾಯಕರು ನಿರ್ಧಾರ ಮಾಡಿದ್ದಾರೆ. ಪೂರ್ಣಿಮಕ್ಕ ಅವ್ರಿಗೆ ಆದೇಶ ಇದೆ, ಅವರು ನಿರ್ಧಾರ ಮಾಡಿದ್ದಾರೆ. ಈ ಭಾಗದಲ್ಲಿ ಕರ್ನಾಟಕದಲ್ಲಿ ಏನು ನಮ್ಮ ದಕ್ಷಿಣ ಭಾರತ ಇದೆ, ತಮಿಳುನಾಡು ಇರ್ಬೋದು, ಕೇರಳ ಇರ್ಬೋದು, ಹಾಗೆ ಕರ್ನಾಟಕ ಇರ್ಬೋದು, ಆಂಧ್ರ ಪ್ರದೇಶ, ತೆಲಂಗಾಣ, ಈ ರಾಜ್ಯಗಳಲ್ಲಿ ಭಾರತೀಯ ಜನತಾ ಪಕ್ಷಕ್ಕೆ ಕೇಂದ್ರ ಅಂದರೆ ಕರ್ನಾಟಕ. ಹಾಗಾಗಿ ಇಲ್ಲಿ ಭಾರತೀಯ ಜನತಾ ಪಕ್ಷನ ಅಧಿಕಾರಕ್ಕೆ ತರಬೇಕು ಅನ್ನೋದು ನಮ್ಮ ಹೈಕಮಾಂಡ್ನ ಮುಖ್ಯ ಉದ್ದೇಶ.
ಅದು ಆನ್ಲೈನಲ್ಲಿ ಆಗ್ಬೋದು, ಇಲ್ಲ ಅಂತಂತಂದ್ರೆ ಪೇ ಮಾಡಿನಾದ್ರೂ ಆಗ್ಬೋದು. ಈ ಥರದೊಂದು ಪ್ರಕ್ರಿಯೆ ಇಡೀ ದೇಶದಲ್ಲಿ ಎಲ್ಲ ಕಡೆನೂ ನಡೀತಾ ಇರ್ತಕ್ಕಂಥದ್ದು. ಸೊ ಯಾರು ಈ ಆಕ್ಟಿವ್ ಮೆಂಬರ್ ಆಗಿರ್ತಾರೋ ಅವರನ್ನ ಬೂತಲ್ಲಿ ಅಧ್ಯಕ್ಷರನ್ನ ಮಾಡಬೇಕು. ಅವ್ರ ಜೊತೆಗೆ 10 ಜನದ ಸದಸ್ಯರಾಗಬೇಕು. ಆ ಬೂತಿನ ಎಲ್ಲರೂ ಕೂಡ ಅದರಲ್ಲಿ ಪೇಜ್ ಪ್ರಮುಖ ಇರಬೇಕು. ಮನ್ ಕಿ ಬಾತ್ ಅಂತ ಅನ್ನೋದು ಒಂದು ಪ್ರಕ್ರಿಯೆ ಇರುತ್ತೆ, ಅದಕ್ಕೆ ಒಂದು ನಾಯಕರಾಗಿ ಅವ್ರು ಕೆಲಸ ಮಾಡಬೇಕು. ಮತ್ತೆ ನಮಗೆ ಏನು ಸೆಂಟ್ರಲ್ ಗೌರ್ಮೆಂಟ್ ಇಂದ ಏನೇನು ಸ್ಕೀಮ್ಗಳು ಬಂದಿರುತ್ತಲ್ಲ ಅದ್ರ ಬಗ್ಗೆ ಮಾಹಿತಿ ಕೊಡೋದಕ್ಕೆ ಫಲಾನುಭವಿಗಳು ಸದಸ್ಯರು ಅಂತ ಕೊಡಬೇಕು. ಅದ್ರಲ್ಲಿ ಒಂದು 3 ಜನ ಮಹಿಳೆಯರಿರ್ಬೇಕು. ಸಾಧ್ಯವಾದ್ರೆ SC, ST, OBC ಅವರು ಏನಾದ್ರೂ ಆ ಬೂತ್ನಲ್ಲಿ ಇತ್ತು ಅಂದ್ರೆ ಅವ್ರು ಎಲ್ಲರನ್ನೂ ಕೂಡ ನಾವು ಮೆಂಬರ್ಗಳನ್ನಾಗಿ ಮಾಡಿಕೊಂಡು ಪೂರ್ತಿಯಾಗಿ ಒಂದು ಕಮಿಟಿ ಫಾರ್ಮೇಶನ್ ಆಗ್ಬೇಕು. ಅಂದ್ರೆ ಆ ಒಂದು ಸಾಮಾಜಿಕ ನ್ಯಾಯ ಅಂತ ನಾವು ಏನು ಹೇಳ್ತೀವಲ್ಲ, ಅದರಲ್ಲಿ ಎಲ್ಲರೂ ಇರಬೇಕು ಅನ್ನುವಂಥದ್ದು, ಆ ರೀತಿಯ ಒಂದು ಪ್ರಕ್ರಿಯೆಗೋಸ್ಕರನೇ ನಾವು ಈ ಬೂತ್ ಕಮಿಟಿಗಳನ್ನ ಮಾಡೋದು. ಮಧುಗಿರಿ ಜಿಲ್ಲೆನ ವಿಶೇಷವಾಗಿ ಕಾರ್ಯಕರ್ತರ ಶಕ್ತಿ ಇದೆ, ಆದರೆ ಯಾಕೋ ಅದಕ್ಕೆ ಸರಿಯಾಗಿರುವಂಥ ಭೇಟಿ ಸಿಗ್ತಾ ಇಲ್ಲ ಅನ್ನುವಂಥದ್ದು ರಾಜ್ಯ ಬಿಜೆಪಿಯ ಒಂದು ಅನಿಸಿಕೆ. ಅದಕ್ಕೆ ಕರೆಕ್ಟಾಗಿ ಒಂದು ಒಳ್ಳೆ ಪುಷ್ ಕೊಟ್ಟರೆ ಖಂಡಿತವಾಗ್ಲೂ ಕೂಡ ಮಧುಗಿರಿ ಜಿಲ್ಲೆನಲ್ಲಿ ಕೆಲಸ ಮಾಡ್ಬೋದು ಅನ್ನುವಂಥದ್ದು ಇದೆ, ಇಲ್ಲ ಅಂತಂತ ಏನು ಹೇಳ್ತಾ ಇಲ್ಲ. ಆದರೆ ನಮ್ಮ ನಿರೀಕ್ಷೆಗೆ, ಅಂದರೆ ನಮ್ಮ ಎಕ್ಸ್ಪೆಕ್ಟೇಷನ್ ಏನಿದೆಯೋ ಅದು ಬರ್ತಾ ಇಲ್ಲ ಅನ್ನುವಂಥದ್ದು ಒಂದು ಸಣ್ಣ ಬೇಜಾರು ಎಲ್ರಿಗೂ ಇದೆ.
ಉದ್ದೇಶ ಏನಂದ್ರೆ, ನಾವು ಯಾರು ಸಕ್ರಿಯ ಆಗಿದ್ದಾರೆ ಅವ್ರನ್ನ ಒಂದು ಬೂತ್ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿ ಒಂದು ಪ್ರಚಾರನೂ ಕೊಟ್ಟಂಗಾಗತ್ತೆ ಅಂತೇಳಿ ನಮ್ಮ ರಾಷ್ಟ್ರೀಯ ಮಹಿಳಾ ಉಪಾಧ್ಯಕ್ಷರಾದಂಥ ನಮ್ಮ ಪೂರ್ಣಿಮಾ ಪ್ರಕಾಶ್ ಅವರು, ನಮ್ಮ ಜನಪ್ರಿಯ ಶಾಸಕರು ಹಾಗೂ ವಿಧಾನ ಪರಿಷತ್ ಸದಸ್ಯರಾದ ಚಿದಾನಂದ ಗೌಡರು, ನಮ್ಮ ಭೀಮನಕುಂಟೆ ಹನುಮಂತೇಗೌಡರು ಅಧ್ಯಕ್ಷರು, ನಮ್ಮ ಮಧುಗಿರಿ ಶೈಕ್ಷಣಿಕ ಸಂಘಟನಾ ಜಿಲ್ಲೆ, ನಮ್ಮ ಚಂಗಾವರ ಮಾರಣ್ಣವರು, ನಮ್ಮ ನಿಕಟಪೂರ್ವ ಅಧ್ಯಕ್ಷರಾದಂಥ ನಮ್ಮ BK ಮಂಜಣ್ಣನವರು.